ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಚುಮ್ಮರಿ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲೇ ಬೇಕಾಗಿರೋದು ಮೇನ್ ಬೇಕಾಗಿರೋದು ಇದಕ್ಕೆ ಚುಮ್ಮರಿ. ನೀವು ಜೋಳ ಚುಮ್ಮರಿ ಆದರೂ ತೊಗೊಳ್ಳಿ, ಗಟ್ಟಿ ಚುಮ್ಮರಿ ಆದರೂ ತೊಗೊಳ್ಳಿ, ಯಾವುದಾದ್ರೂ ಇರಲಿ. ಸ್ವಲ್ಪ ಗರಿಗೆರೆ ಆಗಿರಲಿ ಚುಮ್ಮರಿ. ಮೆತ್ತಗೆ ಇದ್ದರೆ ಸ್ವಲ್ಪ ಒಲೆ ಮೇಲಿಟ್ಟು ಬಿಸಿ ಮಾಡಿ ತೊಗೊಳ್ಳಿ. ನೋಡಿ, ಇಲ್ಲೇ ಒಂದು ಪಾವು ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಪಾವು ಕೆ ಜಿ ಅಷ್ಟಾಗುತ್ತೆ, ಅದಕ್ಕಿಂತ ಮೇಲೇನ ಆಗ್ಬೋದು. ನಾನು ಇದರಲ್ಲಿ ಒಂದು ಪುಟ್ಟಿಯಷ್ಟು ಚುಮ್ಮರಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಕೆ ಜಿ ಮೇಲೆ ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೊಂದು ಅರ್ಧ ಕಪ್ಪಿನಷ್ಟು, ಅರ್ಧಕ್ಕಿಂತ ಕಾಲು ಕಪ್ ಅನ್ಬೋದು, ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಇದನ್ನ ಬೆಲ್ಲನ ಸಣ್ಣ ಉರಿ ಇಟ್ಟು ಪಾಕ ಮಾಡ್ಕೊಳ್ಬೇಕು. ನೋಡಿ, ಗ್ಯಾಸ್ ಆನ್ ಮಾಡಿ ಒಲೆ ಮೇಲೆ ಇಟ್ಟಿದ್ದೀನಿ. ಸಣ್ಣ ಉರಿ ಇಡಿ, ಸಣ್ಣ ಉರಿ ಬೆಲ್ಲ ಕರಗೋ ತನಕ ಸಣ್ಣ ಉರಿ ಇಟ್ಟು ಪಾಕ ತಗೊಳ್ಬೇಕು. ಜಾಸ್ತಿ ಜೋರು ಇಟ್ಬಿಟ್ರೆ ಪಾಕ ಏರಾಗಿ ಕರ್ರಗಾಗಿಬಿಡ್ತೈತಿ, ಚೆನ್ನಾಗಿರಲ್ಲ ಉಂಡೆ ತಿನ್ನಲಿಕ್ಕೆ. ನೋಡ್ರಿ, ಬೆಲ್ಲ ಎಲ್ಲ ಕರಗಿ ಪಾಕ ಆಗ್ತಾ ಬಂತು. ಈ ಟೈಮ್ನಲ್ಲಿ ಒಂದು ಸ್ಪೂನಿಂದ ಎರಡು ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿರ್ತೈತಿ ಕಟ್ಲಿಕ್ಕೆ, ಉಂಡೆ ಶೈನಿಂಗ್ ಆಗಿ ಬರ್ತಾವೆ. ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಹನಿ ಎಣ್ಣೆ ಹಾಕ್ಕೊಳ್ಳಿ. ಈ ಟೈಮ್ನಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ರೆ ಆಗ್ತದೆ. ಈಗ ನೋಡಿ, ಇದು ಎಲ್ಲ ಆಗ್ತಾ ಬಂತು. ಇನ್ನೊಂದು ಸ್ವಲ್ಪ ಆದರೆ ಆಯಿತು. ಬೆಲ್ಲದಲ್ಲಿ ಕಸ ಕಡ್ಡಿ ಇತ್ತಂದ್ರೆ ನೀವು ಒಂದು ಸ್ವಲ್ಪ ಪಾಕ ಮಾಡ್ಕೊಂಡು ಮುಂಚೆನೇ ಸೋಸ್ಕೊಂಡು ತೊಗೋಬೋದು. ನೋಡಿರಿ, ಒಂದು ಸಲ ಪಾಕ ಚೆಕ್ ಮಾಡ್ಕೊಳ್ಬೇಕು. ಈಗ ಒಂದು ತಟ್ಟೆಗೆ ನೀರು ಹಾಕ್ಕೊಂಡು ತೊಗೊಂಡು ಹಿಂಗೆ ಎಳೆಯಾಗಿ ಬಿಟ್ಕೊಂಡು ನೋಡಿರಿ. ಎಳೆಯಾಗಿ ಬಿಟ್ಕೊಂಡು ಅದು ನೀರಿಗೆ ಹಾಕಿದ ಮೇಲೆ ಕಟ್ಟಾಗಬೇಕು ಟಕ್ ಅಂತ. ಟಕ್ ಅಂತ ಕಟ್ಟಾಯ್ತಂದ್ರೆ ಆಣ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಅಂದ್ರೆ ಸುಮಾರು ಉಂಡೆ ಎಷ್ಟು ದಿನ ಇಟ್ಟರು ಏನೂ ಆಗೋದಿಲ್ಲ. ಈ ತಿರಿತನ ಇರಬೇಕು, ಉರಿಯನ್ನು ಸಣ್ಣ ಉರಿ ಇಡಬೇಕು, ಇಲ್ಲಾಂದ್ರೆ ಕಪ್ಪಾಗಿ ಬಿಡ್ತೈತಿ ಆಣ. ನೋಡಿರಿ, ಈಗ ಆಗಿದೆ. ಇದು ತೋರಿಸ್ತೀನಿ ನಿಮ್ಗೆ ಇನ್ನೊಂದು ಸಲ ಯಾವ ಥರ ಆಗ್ಬೇಕಂತ. ಆಣ ಒಂದು ಕರೆಕ್ಟ್ ಮಾಡ್ಕೊಂಬಿಟ್ರೆ ಉಂಡೆ ನಾವು ಹದಿನೈದು ದಿವ್ಸ ಬಿಟ್ಟು ತಿಂಗಳಾನ್ಗಟ್ಲೆ ಇಟ್ಟರು ಕೆಡೋದಿಲ್ಲ. ನೋಡಿ ಯಾವ ಥರ ಬಂದಿದೆ, ಈ ಥರ ಬರಬೇಕು. ಟಕ್ ಅಂತ ಸೌಂಡ್ ಬರ್ಬೇಕು ನೋಡಿ. ನೋಡಿ, ಈ ಥರ ಸೌಂಡ್ ಬಂತಂದ್ರೆ ಕರೆಕ್ಟಾಗಿ ಉಂಡೆ ಹದ ಬಂದಿದೆ ಅಂತ ಅರ್ಥ. ಈಗ ದಕ್ಷಿಣಕ್ಕೆ ಇದನ್ನು ಸೈಡಿಗಿಟ್ಟು ಇದನ್ನು ತಳಗಿಳಿಸಿ ನಾವು ಮಾಡಿಟ್ಟಂಥ ಚುಮ್ಮರಿ ಯಾವಾಗಲೇ ತೊಗೊಂಡಂಥ ಚುಮ್ಮರಿನ ಇದಕ್ಕೆ ಹಾಕಿ ಕಲಿಸ್ಕೊಳ್ಬೇಕು. ತಳಗೇನು ಇಳಿಸ್ಲಿಕ್ಕಿಲ್ಲ. ಈಗ ಗ್ಯಾಸ್ ಮೇಲಿಟ್ಟು ಕೈಯಾಡಿಸ್ತಾನೆ ಕಲಿಸ್ತಾ ಹೋಗ್ಬೇಕು ಚುಮ್ಮರಿ ಹಾಕ್ಕೊಂಡು. ಅಂದ್ರೆ ನೀಟಾಗಿ ಕೂತ್ಕೊಂಡ್ಬಿಡ್ತೈತೆ ಅದು. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ ಚುಮ್ಮರಿನ, ಎಷ್ಟು ಹಿಡ್ತೈತಿ ಅಷ್ಟೇನ. ಒಂದೇ ಸಲ ಹಾಕಿಬಿಟ್ರೆ ಮತ್ತು ಆಮೇಲೆ ಸ್ವಲ್ಪ ಪಾಕ ಕಡಿಮೆ ಆದರೆ ಸುಮಾರು ಹಳ್ಳು ಹಳ್ಳು ಹಾಕವು, ಚೆನ್ನಾಗಿರಂಗಿಲ್ಲ. ನೋಡಿ, ಇದು ಇನ್ನೊಂದು ಸ್ವಲ್ಪ ಹಿಡಿಸ್ತೈತಿ, ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸುಲಭ. ಆ ಪಾಕ ತಕ್ಕೊಳ್ಳೋದೊಂದು ಈಸಿಯಾಗಿ ಇದು ಕಲ್ತ್ಕೊಂಡ್ಬಿಟ್ರೆ ಬೇಗನೆ ಮಾಡ್ಕೊಂಡ್ಬಿಡ್ಬೋದು, ತಟ್ಟಂತ ಮಾಡ್ಕೊಂಡ್ಬಿಡ್ಬೋದು. ಇದನ್ನೇನು ಈ ಮಳೆಗಾಲದಲ್ಲಿ ಮಳೆ ಬರೋ ಟೈಮ್ನಲ್ಲಿ ಏನು ತಿನ್ನುವ ಅಂತ ಆಗ್ತದೆ, ಆ ಟೈಮ್ನಲ್ಲಿ ಬೇಕಾದಾಗ ಮಾಡಿಕೊಂಡು ಡಬ್ಬೆಯಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಸಂಜೆ ಒಂದೊಂದು ತಿನ್ಬೋದು. ಯಾವಾಗ ತಿನ್ಬೇಕು ಅನ್ನಿಸ್ದಾಗ ಆ ಥರ ತಿನ್ ತಿನ್ಲಿಕ್ಕೆ ಕೂಡ ಸುಲಭ ಇದು.
ನೋಡಿ, ಈ ಥರ ಚುಮಾರಿ ಕಲಸುವಾಗ ಎಳೆ ಎಳೆ ಬರಬೇಕು. ಎಳೆ ಎಳೆ ಬಂದೈತೆ ಅಂದರೆ ಕರೆಕ್ಟಾಗಿ ನಾವು ಚುಮಾರಿ ಉಂಡಿನ ಹದ ಹಣ ಕರೆಕ್ಟಾಗಿ ತೊಗೊಂಡಿವಿ ಅಂತ ಅರ್ಥ. ನೋಡಿ, ಈ ಥರ ಎಳೆ ಎಳೆ ಬರ್ತಾಯಿದೆ. ನೋಡಿ, ಹಿಂಗೆ ಬರ್ಬೇಕು ಚುಮಾರಿ ಉಂಡೆ. ನೋಡಿ, ಇದು ಆಗಿದೆ. ಈಗ ಇದನ್ನ ತಕ್ಷಣಕ್ಕೆ ತಳಗಿಳಿಸ್ಕೊಂಡು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಕೊಂಡ್ರೆ ಆಯಿತು. ನೋಡಿ, ಹದ ಕರೆಕ್ಟಾಗಿದೆ. ನಾವು ಸಣ್ಣರಿದ್ದಾಗೆಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಕೊಟ್ಟು ಕೊಟ್ಟು ಓಡಿ ಅಂಗಡಿಗೆ ಹೋಗಿ ತೊಗೊಂಬಂದು ತಿಂತಿದ್ದೀವಿ ಅಂಥ ಉಂಡೆ ಇದು. ನಾವು ಮನೆಯಲ್ಲಿ ಸುಲಭವಾಗಿ ಈಸಿಯಾಗಿ ಮಾಡಿಕೊಂಡ್ರೆ ಹೇಗಿರ್ತೈತಿ, ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇದು ಎಲ್ಲ ಕರೆಕ್ಟಾಗಿದೆ. ಈಗ ಉಂಡೆ ಕಟ್ಟೋದೊಂದೇ ಬಾಕಿ. ನೋಡಿ, ಎಲ್ಲಿ ತಳಗಿಳಿಸಾಯಿತು. ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ತೊಗೊಂಡು ಬಿಸಿ ಇರ್ತೈತಿ ನೋಡಿ, ಹುಷಾರದಿಂದ ತುಪ್ಪನೋ ಎಣ್ಣೆನೋ ಇಲ್ಲಕಂದ್ರೆ ಸ್ವಲ್ಪ ಕೈಯನ್ನು ಹೀಗೆ ನೀರಿಂದ ಒದ್ದೆ ಮಾಡಿಕೊಂಡು ಕಟ್ಟಿದ್ರೆ ಆಗ್ತದೆ ಗಟ್ಟಿಯಾಗಿ. ನೋಡಿ, ಈ ಥರ ತುಂಬ ಸುಲಭ ಕಟ್ಟಲಿಕ್ಕೆ ಮಾತ್ರ, ಏನು ಕಷ್ಟ ಇಲ್ಲ. ಒಟ್ಟು ಬಿಸಿ ಬಿಸಿ ಇರುವಾಗಲೇ ಕಟ್ಟಬೇಕಿದ್ದು ಉಂಡೆನ, ಲೇಟ್ ಮಾಡಬಾರ್ದು. ನೋಡಿ, ಈ ಸೈಜಿಗೆ ಕಟ್ಟಿದ್ದೀನಿ ಉಂಡೆನ. ಎಲ್ಲವನ್ನು ಇದೇ ಥರ ಮಾಡುವ. ನೋಡ್ರಿ, ಹಿಂಗೆ ಥರ ಎಲ್ಲ ಕಟ್ಟಿ ತಳದಲ್ಲಿ ಉಳಿತೈತಿ. ಇದನ್ನ ಹೊಳ್ಳೆ ಒಲೆ ಮ್ಯಾಗಿಟ್ಟು ಸಣ್ಣ ಉರಿ ಇಟ್ಟು ಲೋ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ತಾನೆ ಕೈಯಾಡ್ಸ್ತಾ ಹೋದ್ರೆ ಅಂದ್ರೆ ಅದು ಬಿಡ್ತಾ ಹೋಗುತ್ತೆ. ನೋಡ್ರಿ, ಈ ರೀತಿ ಬಿಡ್ತಾನೆ ಹೋಗುತ್ತೆ. ಇದು ಬಿಡ್ತು. ಈಗ ಇದನ್ನ ಮತ್ತು ಹೊಳ್ಳಿ ತಳಗಿಳಿಸಿ ನಾವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಕೊಂಡ್ರೆ ಆಯಿತು. ನೋಡ್ರಿ, ಎಲ್ಲವನ್ನು ಮಾಡಾಯಿತು. ಯಾವ ಥರ ಆಗಿದೆ ಉಂಡೆ, ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತಂತ.